ಸರ್ ನಮಸ್ತೆ ಸರ್. ನೀವು ಹೇಳ್ತಾ ಇದ್ರಿ ಹಸುವಾದ್ರಷ್ಟೇ ಊಟ ಮಾಡ್ಬೇಕು ಅಂತ ಒಂದು ಪಾಯಿಂಟ್ ಹೇಳಿದ್ರಿ. ಈಗ ನಾನು 7 ಗಂಟೆಗೆ ಊಟ ಮಾಡಿರ್ತೀನಿ. ನಾನ್ ಸಪೋಸ್ ಏನೋ ಕಾರಣದಿಂದ 11 ಗಂಟೆವರೆಗೂ ಎದ್ದಿದ್ರೆ ನಂಗೆ 11 ಗಂಟೆಗೆ ಇನ್ನೊಂದ್ಸರಿ ಹೊಟ್ಟೆ ಹಸುವಾಗುತ್ತೆ.
ಏನಾರು ತಿನ್ನಿ.
ಅದು ಇಲ್ಲ ಅಂದ್ರೆ ಬೆಳಗ್ಗೆ ರಾತ್ರಿ 3 ಗಂಟೆಲಿ ಹೊಟ್ಟೆ ಹಸುವಾಗುತ್ತೆ.
ಮೇಡಮ್, ಅದು ಆಗತ್ತೆ, ಇಲ್ಲ ಅಂತಲ್ಲ. ಅದಕ್ಕೋಸ್ಕರನೇ ನಾವು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಪಾಯಿಂಟ್ಸ್ ಇದಾವೆ. ನಿಮ್ ಫೈರ್ನ ಬ್ಯಾಲೆನ್ಸ್ ಮಾಡ್ತೀವಿ. ವಿತಿನ್ 1 or 2 months ಅಲ್ಲಿ ಆ ಎಕ್ಸಸ್ ಹಂಗರ್ ನಿಮ್ಗೆ ಇರಲ್ಲ. ಅದ್ರ ಜೊತೆಗೆ ಬಸವ ಆರ್ಗ್ಯಾನಿಕ್ಸ್ ರೈಸ್ ನಿಮ್ಗೆ ಸಿಕ್ಕಿದೆ ಅಂತಂದ್ರೆ ಅದನ್ನ ತಿನ್ನಿ. ಅದ್ ತಿಂದಾದ್ಮೇಲೆ ಮಿನಿಮಮ್ 5-6 ತಾಸು ಹಸುವಾಗಲ್ಲ.
ಅದು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ನಾನು ಒಂಚೂರೇ ಚೂರ್ ರೈಸ್ ತಿಂತಾ ಇದ್ದೆ, ಈಗ ಅದ್ರ ಡಬಲ್ ರೈಸ್ ತಿಂತಾ ಇದ್ದೀನಿ. ಬ್ಲಡ್ ಶುಗರ್ ಚೆನ್ನಾಗಾಗಿದೆ and it's a beautiful rice, excellent flavour ಇದೆ. ರೊಟ್ಟಿ ಅಂತೂ ತುಂಬಾ ಚೆನ್ನಾಗಾಗತ್ತೆ ಅಂತ ನಾನು ಖುಷಿಯಿಂದ ಎಲ್ಲರ ಹತ್ರ ಹೇಳ್ತಾ ಇದ್ದೀನಿ.
ಡಾಕ್ಟರ್ ಹೇಳ್ತಾರಲ್ವಾ, ಅಕ್ಕಿ ತಿನ್ಬೇಡಿ ಶುಗರ್ ಜಾಸ್ತಿ ಆಗತ್ತಂತ.
ಅಷ್ಟೇ.
ನಾನ್ ಹೇಳ್ತೀನಿ, ಅಕ್ಕಿ ತಿನ್ನಿ ಶುಗರ್ ಕಮ್ಮಿ ಆಗತ್ತಂತ. ಜಸ್ಟ್ ನಮ್ ರೈಸ್ ಯೂಸ್ ಮಾಡ್ತಾ ಹೋಗಿ ಮೇಡಮ್, ಒಂದ್ 3-4 ತಿಂಗಳಿಗೆ ಎಲ್ಲ ಸೆಟ್ರೇಟ್ ಆಗುತ್ತೆ.
ಖಂಡಿತ ಸರ್.
ಒಳ್ಳೇದಾಗ್ಲಿ.
So I am happy with good eating. ಇವಾಗ ರೈಸ್ ತಿಂದ್ಕೊಂಡು.
ಆಹಾರನ ಎಂಜಾಯ್ ಮಾಡ್ಬೇಕು.
ಖಂಡಿತ.
ಒಳ್ಳೇದಾಗ್ಲಿ. Thank you.
Okay, thank you sir.